ಹಾಯ್ ಸ್ನೇಹಿತರೆ, ನಮಸ್ಕಾರ. ಮನದ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೈ ಮಾತಾಡ್ತಾ ಇದ್ದೇನೆ. ಇವತ್ತಿನ ಟಾಪಿಕ್ ಏನು? ನಮ್ಮನ್ನು ಕಳ್ಕೊಳ್ಳೋ ಲೆವೆಲ್ಗೆ ಜನ ಬಂದ್ಬಿಟ್ರೆ, ಜೊತೆಗೆ ಇದ್ದಂಥ ವ್ಯಕ್ತಿಗಳು ನಮ್ಮನ್ನು ಕಳ್ಕೊಳ್ಳುವಷ್ಟು ಅವರು ಮೈಂಡ್ಸೆಟ್ ಆಗಿಬಿಡ್ತಾರೆ. ಹಾಯ್ ಸ್ನೇಹಿತರೆ, ನಮಸ್ಕಾರ. ಮನದ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಹುಡುಗ ಜೈ ಮಾತಾಡ್ತಾ ಇದ್ದೀನಿ. ನಮ್ಮನ್ನು ಕಳ್ಕೊಳ್ಳೋವಷ್ಟು ಬದಲಾದರೆ ಏನು ಮಾಡಬೇಕು? ಜೊತೆಗಿದ್ದಂಥ ವ್ಯಕ್ತಿಗಳು ಕಳ್ಕೊಳ್ಳೋ ಲೆವೆಲಿಗೆ ಬಂದ್ಬಿಡ್ತಾರೆ. ತುಂಬ ಪ್ರೀತಿ ಮಾಡ್ತಾಯಿದ್ರು ಒನ್ಸ್ ಅಪಾನ್ ಎ ಟೈಮ್, but ಇವಾಗ ನಮ್ಮನ್ನು ಕಳ್ಕೊಂಡ್ರೂ ಪರವಾಗಿಲ್ಲ ಅಂತ ಆ ಒಂದು ಯೋಚನೆಯಲ್ಲಿ ಇದ್ದಂಥ ಜನಗಳು ನಮ್ಮನ್ನು ಕಳ್ಕೊಳ್ಳೋಕೆ ರೆಡಿ ಇದ್ದಾಗ ನಾವುಗಳು ಏನು ಮಾಡಬೇಕು? ಇದು ಯಾರೋ ಕಮೆಂಟ್ ಮಾಡಿದ್ದಾರೆ ಆ್ಯಂಡ್ ಎಷ್ಟೋ ಜನಗಳ ಪ್ರಶ್ನೆ, ವಿಡಿಯೋ ಮಾಡಬೇಕನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡಿದ್ದೀನಿ. 4 ಟಿಪ್ಸ್ನ ಶೇರ್ ಮಾಡ್ತೀನಿ. ಸೊ ನಮ್ಮನ್ನು ಕಳ್ಕೊಳ್ಳೋ ಲೆವೆಲಿಗೆ ಬಂದಾಗ ಆ ಜನಗಳು ನಾವು ಹೆಂಗೆ ರಿಯಾಕ್ಟ್ ಮಾಡಬೇಕು, ನಮ್ಮ ಮನಸ್ಸಿಗೆ ನಾವೇನು ಹೇಳ್ಕೊಬೇಕು, ನಮ್ಮ ಬದುಕಿಗೆ ನಾವು ಹೆಂಗೆ ಸ್ಫೂರ್ತಿ ತೊಗೊಂಡು ಮುಂದೆ ಮೂವ್ ಆನ್ ಆಗಬೇಕು ಅನ್ನೋದೇ ಈ ಒಂದು ವಿಡಿಯೋ ಇರುತ್ತೆ. ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆ್ಯಂಡ್ ಹೇಳುವಂಥ ಪಾಯಿಂಟ್ಸಲ್ಲಿ ಯಾವ ಪಾಯಿಂಟ್ ಇಷ್ಟ ಆಯಿತು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸಣ್ಣದಾಗಿ ಒಂದು ಲೈಕ್ ಇರಲಿ. ಓಕೆ, ಫಸ್ಟ್ ಪಾಯಿಂಟ್ ನೋಡೋಣ. ಬದಲಾಗಿರೋದು ಪಕ್ಕಾನ ಅಂತ ಕನ್ಫರ್ಮ್ ಮಾಡಿಕೊಂಡು ನೀವು ಬದಲಾಗಿ. ಫಸ್ಟು ಅವರು ಬದಲಾಗಿರೋದು ಕನ್ಫರ್ಮಾ ಅಂದರೆ ನಮ್ಮನ್ನು ಬಿಡೋ ಲೆವೆಲಿಗೆ ತುಂಬ ಪ್ರೀತಿ ಮಾಡ್ತಾಯಿದ್ರು, ನೀನು ಇಲ್ಲ ಅಂದರೆ ಇರೋಕ್ಕೆ ಆಗಲ್ಲ ಅಂತ ಹೇಳ್ತಕ್ಕಂಥ ವ್ಯಕ್ತಿಗಳು ಇವತ್ತು ಬದಲಾಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಪಕ್ಕಾನ ಕನ್ಫರ್ಮಾ? ಕೋಪದಲ್ಲಿ ಹಂಗೆ ಮಾಡಿದಾರಾ, ಬೇಜಾರಕ್ಕೆ ಹಂಗೆ ಮಾಡಿದಾರಾ, ಉರ್ಸ್ಬೇಕು ಅಂತ ಹಂಗೆ ಮಾಡಿದಾರಾ, ಅಥವಾ ಕನ್ಫರ್ಮ್ ಆಗಿ ಬಿಟ್ಟೇ ಬಿಡಬೇಕು ಅಂತ ಹಂಗೆ ಮಾಡಿದಾರಾ? ಸರ್ ಹೆಂಗೆ ಸರ್ ತಿಳ್ಕೊಳ್ಳೋದು ಇದನ್ನು? ಎಷ್ಟೋ ಜನಗಳ ಪ್ರಶ್ನೆ ಇರುತ್ತೆ, ಹೆಂಗೆ ತಿಳ್ಕೊಳ್ಳೋದು? ವೆರಿ ಸಿಂಪಲ್ ಆಗಿದೆ. ನಿಧಾನವಾಗಿ ನಿಮ್ಮನ್ನು ಏನು ಟೈಮ್ ಕೊಡ್ತಾಯಿದ್ರು, ಏನು ಮೆಸೇಜ್ ಮಾಡ್ತಾಯಿದ್ರು, ಏನು ಕೇರ್ ಮಾಡ್ತಾಯಿದ್ರು, ನೀವೇ ಸರ್ವಸ್ವ ಅಂತ ಬದುಕ್ತಾಯಿದ್ರು, ಅದೆಲ್ಲನೂ ಕೂಡ ಕಡಿಮೆ ಆಗ್ತಾ ಬರ್ತಾ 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 ಹೋಗ್ತಿದೆ ಅಂತ ಹೇಳಿದ್ರೆ it's confirm, ನಿಮಗೆ ಅಲ್ಲಿ ಜಾಗ ಇಲ್ಲ ಅಂತ ಅರ್ಥ. ಯಾವ ವ್ಯಕ್ತಿ ನಿಮಗೆ ಜಾಗ ಕೊಡಲ್ವೋ, ಅಂದರೆ ಲೈಕ್ ನಿಮ್ಮ ಅವಶ್ಯಕತೆ ಮುಗಿದಿದೆಯೋ ಅವರು ನಿಮ್ಮನ್ನು ಬಿಡೋಕೆ ರೆಡಿ ಇರ್ತಾರೆ. ಅವಶ್ಯಕತೆ ಮುಗಿದ ಮೇಲೇ ಎಲ್ಲ ಬಿಡೋದಲ್ಲ, ಹೊಟ್ಟೆ ತುಂಬಿದ ಮೇಲೆ ಅಲ್ಲ ಸಾಕು ಅಂತ ಹೇಳ್ತೀವಿ. ಹಾಗೇನೆ ಅಲ್ಲೂ ಕೂಡ ಅಷ್ಟೇ, ಅವರ ಅವಶ್ಯಕತೆ ಮುಗಿದು ಅವ್ರಿಗೆ ಹೊಟ್ಟೆ ತುಂಬಿ ಇರುತ್ತೆ, ಅಂದರೆ ಮನಸ್ಸಿನ ಹೊಟ್ಟೆ ಹೇಳ್ತಿರೋದು, ಅವಾಗ ಬಿಟ್ಟುಬಿಡ್ತಾರೆ. ಇದನ್ನು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು ಅಂತ ನಾವು ಡಿಸೈಡ್ ಮಾಡೋಕ್ಕೆ ಸಾಧ್ಯ. ಸೆಕೆಂಡ್ ಪಾಯಿಂಟ್ ನೋಡೋಣ, ಏನು? ನಿಮ್ಮಲ್ಲಿ ಬದಲಾವಣೆ ತಂದ್ಕೊಳ್ಳಿ. ನೋಡಿ, ನಿಮ್ಮಲ್ಲಿ ಬದಲಾವಣೆಗಳಾಗಬೇಕು. ಯಾವಾಗ ಅದು ಕನ್ಫರ್ಮ್ ಆಗುತ್ತೆ, ಎಸ್ ಅವ್ರು ಬಿಡೋಕೆ ರೆಡಿ ಇದ್ದಾರೆ ಅಂತಂದಾಗ ನಾವು ನಮ್ಮನ್ನು ಹಿಡ್ಕೊಳ್ಳೋಕೆ ರೆಡಿ ಇರಬೇಕು ಆ ಟೈಮಲ್ಲಿ. ಅವ್ರು ನಮ್ಮನ್ನು ಬಿಡೋಕೆ ರೆಡಿ ಇದ್ದಾಗ ನಮ್ಮನ್ನು ಹಿಡ್ಕೊಳ್ಳೋಕೆ ನಾವು ರೆಡಿ ಇರಬೇಕು. ನಮ್ಮನ್ನು ನಾವು ಹಿಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವರು ಜಾಣರಾಗ್ತಾರೆ, ನಾವು ಮುಟ್ಟಾಳರಾಗ್ಬಿಡ್ತೀವಿ. ಇದು ಮತ್ಲಬ್ಕೆ ದುನಿಯಾ ಇದು, ಓಕೆನಾ? ಆ್ಯಂಡ್ ಫಸ್ಟು ನಾವು ಕಣ್ಣೀರು ಹಾಕೋದಕ್ಕಿಂತ ಮೊದಲು ನಮ್ಮ ಖುಷಿ, ನಮ್ಮ ಆರೋಗ್ಯ, ನಾವೇನಿದ್ದೀವಿ ಅದನ್ನು ಬರ್ಕು. ಅವರೇ ರೆಡಿ ಇದ್ದಾರೆ ನಮ್ಮನ್ನು ಬಿಡೋಕ್ಕಂದಮೇಲೆ ನಾವು ರೆಡಿ ಇರಬೇಕಾಗತ್ತೆ.
ಹೇಗೆ ಸಾಗುತ್ತೆ ಹಾಗೆ ನಾವು ಕೋವಿಡ್ ಟೈಮಲ್ಲಿ ಎಲ್ಲರೂ ಕೂಡ ಮಾಸ್ಕ್ ಹಾಕ್ತಾ ಇದ್ವಿ, ಎಲ್ಲರೂ ಪ್ರತಿಯೊಬ್ಬರು ಮನೇಲಿದ್ದರೂ ಮಾಸ್ಕ್ ಹಾಕ್ತಾ ಇದ್ವಿ. ಲೈಕ್ ಅಂದರೆ ಆಚೆ ಈಚೆ ಓಡಾಡ್ತಿದ್ವಿ, ಹಾಸ್ಪಿಟ್ಲಿಗೆ ಹೋದ್ರೆ ಕಾಮನಾಗಿ ಮಾಸ್ಕ್ ಹಾಕ್ತಾರೆ, ಹೊರ ಡಸ್ಟಿಗೆ ಹೋದರೆ. ಯಾಕೆ ಅಂದರೆ ಕರೋನಾ ಹಂಗೆ ಸಿಚುವೇಶನ್ ಬಂತು, ಹಂಗೆ ಮಾಸ್ಕ್ ಹಾಕಿದ್ದೀವಿ. ಈಗೂ ಸಿಚುವೇಶನ್ ಏನಂದರೆ ಜನ ನಿಮ್ಮನ್ನು ಬಿಡೋಕೆ ರೆಡಿ ಇದ್ದಾರೆ ಅಂದಮೇಲೆ ನಾವು ಬಿಡೋಕೆ ರೆಡಿ ಇರಲೇಬೇಕಾಗತ್ತೆ. ಜಗದ ನಿಯಮ ಇದು. ನಿಮ್ಮಲ್ಲಿ ಬದಲಾವಣೆ ತಂದ್ಕೊಳ್ಳಿ. ನಿಮ್ಮ ಖುಷಿ ಏನು, ನಿಮ್ಮ ಮನೆ ಪರಿಸ್ಥಿತಿ ಏನು, ನಿಮ್ಮ ತಂದೆ ತಾಯಿ ಏನು, ನಿಮ್ಮ ಆರೋಗ್ಯ ಏನು, ಏನು ಬಟ್ಟೆ ಹಾಕ್ತಿದ್ದೀರಿ, ಏನು ಸೋರ್ಸ್ ಆಫ್ ಇನ್ಕಮ್ ಇದೆ, ಇದೆಲ್ಲದರ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಮೇಲೆ ನೀವು ಬದಲಾವಣೆ ತಂದುಕೊಳ್ಳೋದು ತುಂಬ ಮುಖ್ಯ ಇರುತ್ತೆ ಇಂಥ ಟೈಮಲ್ಲಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಅವ್ರ ಬಗ್ಗೆ ಯೋಚನೆ ಮಾಡೋದು ಬಿಡಿ. ಎಷ್ಟೋ ಜನ ಏನಂದರೆ ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಬಿಟ್ಟು ಹೋಗಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಯೋಚನೆ ಮಾಡ್ತಾರೆ. ನೀವೆಷ್ಟೇ ಯೋಚನೆ ಮಾಡಿದ್ರು ಯಾವುದೂ ಸರಿ ಹೋಗಲ್ಲ. ಆಲ್ರೆಡಿ ನೀನು ಬಿಟ್ಟು ಮೋಸ ಮಾಡಿ ಯಾವುದೋ ಒಟ್ಟಿಗೆ ಚೆನ್ನಾಗಿದ್ದಾರೆ, ಅದು ನಿಮಗೆ ಗೊತ್ತಿದೆ. ಬಟ್ ಸ್ಟಿಲ್ ಅವ್ರ ಬಗ್ಗೆನೇ ರಿಟರ್ನ್ ಬಂದುಬಿಡ್ತಾರೆ ಏನೋ, ಅದಾಗ್ಬಿಡುತ್ತೆ ಏನೋ. ನೋ, ಅವಶ್ಯಕತೆ ಮುಗಿದ ಮೇಲೆ ಜನ ಎಲ್ಲೋ ಒಂದು ಕಡೆಗೆ ಏನಂತಾರೆ ನೋಡಿ, ಆ ಅವಶ್ಯಕತೆ ಮುಗಿದ ಮೇಲೆ ಒರೆಸ್ಕೊಂಡು ಬಿಸಾಕ್ತಾರೆ ನೋಡಿ, ಆ ಲೆಕ್ಕಕ್ಕೆ ನಮ್ಮನ್ನು ತಂದುಬಿಡ್ತಾರೆ ಜನ. ಆ ಲೆವೆಲಿಗೆ ತಂದಾಗ ನಮ್ಮಲ್ಲಿ ಬುದ್ಧಿವಂತಿಕೆ ಇದೆ ತಾನೇ. ಅವ್ರಿಗೋಸ್ಕರ ಏನು ಹುಟ್ಟಬೇಕಾದ್ರೆ ನಾವು ಇಲ್ಲ, ನಮ್ಮದೇ ಒಂದು ಯೋಚನೆಯಲ್ಲಿ ಬದುಕ್ತಾ ಇದ್ವಿ. ಮಧ್ಯ ಬಂದಿದ್ರು, ತುಂಬ ಪ್ರೀತಿ ಮಾಡಿದ್ರು, ನೀನು ಇಲ್ಲ ಅಂದರೆ ಇರಲ್ಲ ಅಂತ ನಂಬಿಸಿದ್ರು, ಎಲ್ಲ ಮಾಡಿದ್ರು, ಈಗ ಬಿಟ್ಟಿದ್ದಾರೆ ಅಂದರೆ ಅದನ್ನು ಒಪ್ಕೊಬೇಕು. ಮುಂದೆ ನಮ್ಮ ಲೈಫ್ಗೋಸ್ಕರ ನಾವು ನೋಡ್ಕೊಬೇಕಾಗತ್ತೆ. ಅದೊಂದು ಪಾಠ ನಮಗೆ. Just learn and move on ಅಂತ ಹೇಳ್ತಾರೆ ದೊಡ್ಡವರು. ಅದಕ್ಕೆ ಅವ್ರ ಬಗ್ಗೆ ಯೋಚನೆ ಮಾಡಿದ್ರೆ ಫಸ್ಟ್ ಬಿಡಿ, ಯೋಚನೆ ಮಾಡಿದ್ರೆ ಏನೂ ಸಿಗಲ್ಲ, waste of time. Okay, next point ನೋಡೋಣ. ಏನು, ಬಲವಂತವಾಗಿ ಇರೋದಕ್ಕಿಂತ ಒಬ್ಬಂಟಿಯಾಗಿರೋದು ಬೆಸ್ಟ್. ಯಾರ್ದೇ ಲೈಫಲ್ಲಿ ನೀವು ಬಲವಂತವಾಗಿರಬೇಡಿ, ನಿಮ್ಮ ಲೈಫಲ್ಲೂ ಯಾರನ್ನೂ ಬಲವಂತವಾಗಿ ಇರಿಸ್ಕೊಬೇಡಿ. ಕಷ್ಟ ಆಗುತ್ತೆ, ಇರಿಟೇಷನ್ ಆಗುತ್ತೆ. ನೀವೇನೇ ಮಾಡಿದ್ರು ಅಲ್ಲಿ ಜಗಳ ಮಾಡ್ತಾರೆ, ರೈಟ್? ಇಷ್ಟ ಆದಾಗ ಏನೇ ಮಾಡಿದ್ರೂ ಒಪ್ಕೋತಾರೆ. ಇದು ನಿಮಗೂ ಗೊತ್ತಿರೋ ಸತ್ಯ, ನಾನೇನು ಎಕ್ಸ್ಟ್ರಾ ಮಾತಾಡ್ತಿಲ್ಲ, ಇರೋ ಸತ್ಯ ಹೇಳ್ತಾ ಇದ್ದೀನಿ. ಅವರೊಟ್ಟಿಗೆ ಕೋಪ ಮಾಡಿಕೊಂಡು ಜಗಳ ಮಾಡ್ಕೊಂಡು ಕಿರಿಕಿರಿ ಕಿರಿಕಿರಿ ಮಾಡ್ಕೊಂಡಿರೋದಕ್ಕಿಂತ ಒಬ್ಬಂಟಿಯಾಗಿರೋದು ಬೆಸ್ಟ್ ಅಲ್ವಾ? ಅಲ್ಟಿಮೇಟ್ಲಿ ಬದುಕಿನ ಒಂದು ಏನಂತಾರೆ ಇಂಟೆನ್ಷನ್ ಏನಂತ ಹೇಳಿದ್ರೆ ನೆಮ್ಮದಿಯಾಗಿ ಬದುಕುವುದೇ ನಿಜವಾದ ಜೀವನ ಅಂತ ಹೇಳ್ತಾರೆ ದೊಡ್ಡವರು. ನೀವು ಐಶ್ವರ್ಯವಂತರಾಗ್ತಿರೋ ಇಲ್ಲೋ ಗೊತ್ತಿಲ್ಲ, ನೀವು ದೊಡ್ಡ ಕೋಟ್ಯಾಧಿ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನೆಮ್ಮದಿ ಮುಖ್ಯ. ಬಡವರಾಗಿದ್ದೀರಾ, ಶ್ರೀಮಂತರಾಗಿದ್ದೀರಾ, ಅದು ನಿಮ್ಮ ಏನದು ಬೇಕು ಬೇಡಿಕೆಗಳ ಮೇಲೆ ಹೋಗಿ, ಬಟ್ ನಿಮ್ಮ ಬದುಕಲ್ಲಿ ನೆಮ್ಮದಿ ಇದೆಯಾ ತುಂಬ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಬಲವಂತವಾಗಿ ಕಿರಿಕಿರಿ ಮಾಡ್ಕೊಂಡು ಜಗಳ ಮಾಡೋದಕ್ಕಿಂತ ಒಬ್ಬಂಟಿಯಾಗಿರೋದು ಎಷ್ಟು ಬೆಟರ್ then ಇರುತ್ತೆ ಲೈಫ್. ಓಕೆನಾ ಸ್ನೇಹಿತರೆ, ಈ 4 ಪಾಯಿಂಟ್ಸಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅದು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಆ್ಯಂಡ್ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದೇ ಥರದ ಮನದ ಮಾತುಗಳು ಸಿಕ್ಕಾಪಟ್ಟೆ ಬರ್ತಾ ಇರುತ್ತೆ, ಸಪೋರ್ಟ್ ಮಾಡ್ತಾ ಇರಿ, ಚಾನಲ್ಗೆ ಬೆಳೆಸಿ ಅಂತ ಹೇಳ್ತಾ ಆ್ಯಂಡ್ ಲೈಕ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ 11,000 ಹತ್ರ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಎನಿ ಮೋರ್ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ thank you so much guys, love you, bye.